ಇದು ಮಧುಬನ ಕಾಡು. ಎಲ್ಲ ಪ್ರಾಣಿಗಳಿಗೂ ಮನೆ. ಆದ್ರೆ ಇತ್ತೀಚೆಗೆ ಇಲ್ಲಿ ಒಂದು ಸಮಸ್ಯೆ ಶುರು ಆಗಿದೆ.
ನನ್ನ ಕ್ಯಾರೆಟ್ ಕಾಣಿಸ್ತಿಲ್ಲ.
ನಿನ್ನೆ ರಾತ್ರಿ ಯಾರು ಶಬ್ದ ಮಾಡುತ್ತಿದ್ದಾರು?
ಆ ಕ್ಷಣ ಮಧುಬನ ಕಾಡಿಗೆ ಬಂದವರು ಹೊಸ ಪೊಲೀಸ್ ಇನ್ಸ್ಪೆಕ್ಟರ್.
ಹಲೋ ಮಧುಬನ ಕಾಡು, ನಾನು Inspector Tommy. ಇಲ್ಲಿನ ಸುರಕ್ಷತೆ ಇನ್ನು ನನ್ನ ಜವಾಬ್ದಾರಿ. ಹ್ಮ್ ಇದು ಮೊಲದ ಹೆಜ್ಜೆ ಅಲ್ಲ, ಇದು ತುಂಬಾ ಚಾಣಾಕ್ಷ ಪ್ರಾಣಿಯ ಹೆಜ್ಜೆ. ಅಯ್ಯೋ, ಇದು ಇವನಿಗೆ ಹೇಗೆ ಗೊತ್ತಾಯ್ತು? ಬುದ್ಧಿ ಬಳಸಿದ್ರೆ ಉತ್ತರ ತಾನಾಗಿ ಸಿಗುತ್ತೆ.
Thanks, Inspector Tommy.
You're welcome, little one. ನಾನು ಇಲ್ಲಿಗೆ ಬಂದಿದ್ದು ತಪ್ಪನ್ನು ಹಿಡಿಯಲು ಮಾತ್ರವಲ್ಲ, ಒಳ್ಳೆಯದನ್ನು ಕಾಪಾಡಲು.
ಟಾಮಿಗೆ ಕಾಡು ಅಂದ್ರೆ ತುಂಬಾ ಇಷ್ಟ. ಸತ್ಯ, ಸ್ನೇಹ ಮತ್ತು ನ್ಯಾಯ ಅಂದ್ರೆ ಇನ್ನೂ ಹೆಚ್ಚು ಇಷ್ಟ.
ಯಾರೇ ತಪ್ಪು ಮಾಡಿದ್ರೂ ಸತ್ಯ ಉಂಡೆ. ಮಧುಬನ ಕಾಡು ಸುರಕ್ಷಿತವಾಗಿರ್ಬೇಕು. ಹೊಸ ಇನ್ಸ್ಪೆಕ್ಟರ್ ಅಂಟೆ, ಇವನೊಬ್ಬ ಹೊಸ ಬಕರ ಬಂಡ. ನನ್ನ ಕೆಲಸ ಇನ್ನೂ ಸುಲಭವಾಗತ್ತೆ.
Inspector Tommy ಮುಂದೆ ಯಾವೆಲ್ಲ ಕಷ್ಟಗಳು ಇವೆ? ಕುತಂತ್ರಿ ನರಿ ಮಾಡುತ್ತಿರುವ ಪ್ಲಾನ್ ಏನು? ಎಲ್ಲವನ್ನು ತಿಳ್ಕೊಳ್ಳೋದಕ್ಕೆ ನೋಡ್ತಾ ಇರಿ Inspector Tommy ಭಾಗ ಎರಡು.